ಎಲ್ಲರಿಗೂ ನಮಸ್ಕಾರಗಳು. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನನ್ನ ಹೆಸರು ಹಿತ.
ನನ್ನ ಹೆಸರು ಯಶಸ್ವಿ.
ಗಣಪತಿ ಹಬ್ಬವನ್ನು ಗಣೇಶ ಚತುರ್ಥಿ ಎಂದು ಕರೆಯುತ್ತಾರೆ. ಇದು ಮುಖ್ಯವಾಗಿ ಗಣೇಶನ ಆರಾಧನೆಯ ಹಬ್ಬ. ಭಾದ್ರಪದ ಮಾಸದ ಶುಕ್ಲ ಚತುರ್ಥಿಯಂದು ಈ ಹಬ್ಬವನ್ನು ಆಚರಿಸುತ್ತಾರೆ.
ಗಣಪತಿ ಹಬ್ಬವು ಭಕ್ತಿ, ಏಕತೆ, ಸಂಸ್ಕೃತಿ ಮತ್ತು ಜ್ಞಾನವನ್ನು ಪ್ರತಿಪಾದಿಸುವ ಹಬ್ಬ. ಈ ಹಬ್ಬವನ್ನು ಸಮಾಜದ ಒಗ್ಗಟ್ಟಿಗೆ, ಸಂಸ್ಕೃತಿಯ ಉಳಿವಿಗೆ ಮತ್ತು ಭಕ್ತಿಯ ಬೆಳೆಸುವಿಕೆಗೆ ಹೆಚ್ಚು ಮಹತ್ವವನ್ನು ನೀಡಲಾಗುತ್ತದೆ. ಮನೆ, ಬೀದಿ ಮತ್ತು ಮಂಟಪಗಳಲ್ಲಿ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸಂಭ್ರಮದಿಂದ ಹಬ್ಬವನ್ನು ಆಚರಿಸುತ್ತಾರೆ.
ಗಣಪತಿ ಹಬ್ಬದಲ್ಲಿ ಕೆಲವರು ಪಿಒಪಿ ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ರಾಸಾಯನಿಕ ಬಣ್ಣಗಳು ಮತ್ತು ಕೃತಕ ವಸ್ತುಗಳನ್ನು ಬಳಸಿ ಗಣಪತಿ ಮೂರ್ತಿಗಳನ್ನು ಮಾಡುತ್ತಾರೆ. ಇವುಗಳಿಂದ ನೀರಿನ ಮಾಲಿನ್ಯ, ಮಾನವನ ಆರೋಗ್ಯದಲ್ಲಿ ಹಾನಿ, ಪರಿಸರ ಹಾನಿ, ಜಲಚರ ಜೀವಿಗಳ ಮೇಲೆ ಪರಿಣಾಮ ಬೀರುತ್ತದೆ.
ಹಾಗಾಗಿ ನಮ್ಮ ಶಾಲೆಯಲ್ಲಿ ಗಣಪತಿ ಹಬ್ಬದ ಆಚರಣೆಯನ್ನು ಬೆಳೆಸುವಲ್ಲಿ ಹಾಗೂ ಪರಿಸರ ಮಾಲಿನ್ಯ ತಡೆಗಟ್ಟುವ ಸಲುವಾಗಿ ಯಾವುದೇ ರೀತಿಯ ಕೃತಕ ವಸ್ತುಗಳನ್ನು ಬಳಸದೆ, ಪರಿಸರಕ್ಕೆ ಹಾನಿಯನ್ನುಂಟು ಮಾಡದೆ, ಶುದ್ಧ ಮಣ್ಣಿನಿಂದ ಹಾಗೂ ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಗಣಪತಿ ಮೂರ್ತಿಯನ್ನು ತಯಾರಿಸಿ ಅದನ್ನು ಶಾಲೆಯಲ್ಲಿ ಅನಾವರಣಗೊಳಿಸಿ ಪೂಜೆ ಮಾಡುವ ಮುಖಾಂತರ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡಲಾಗುತ್ತಿದೆ.
ಎಲ್ರಿಗೂ ನಮಸ್ಕಾರ. ಆಮ್, ಈ ದಿನ ನಮ್ಮ ರಾಯಲ್ ಅಪೋಲೋ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ವಿಶೇಷವಾಗಿ ಆ, ಗೌರಿ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಈ, ಈ ವರ್ಷದ ವಿಶೇಷತೆ ಏನು ಅಂದರೆ, ಈ ಗಣೇಶ ಮೂರ್ತಿಯನ್ನು ನಮ್ಮ ಶಾಲೆಯ ಶಿಕ್ಷಕರು ಹಾಗೂ ಮಕ್ಕಳು ಸೇರಿ ಆ, ಒಂದು ಹೊಸ ಥೀಮನ್ನು ಇಟ್ಕೊಂಡು ಮಾಡಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಈ ವರ್ಷದ ಥೀಮ್ ಏನಂದರೆ, ಇಡೀ ಪ್ರಪಂಚದಲ್ಲಿ ಆ, ಹೆಚ್ಚು ಪ್ರಾಕೃತಿಕ ವಿಕೋಪಗಳು ನಡೀತಾ ಇದೆ. ಆ, ಆ ವಿಕೋಪಗಳಲ್ಲಿ ಆ, ವ- ಭೂಮಿಯನ್ನು, ಈ ಭೂಮಿ ಗ್ರಹವನ್ನು ಹೇಗೆ ಆ, ಗಣೇಶ ಬಂದು ರಕ್ಷಣೆ ಮಾಡ್ತಾರೆ ಅನ್ನೋದನ್ನು ಥೀಮಾಗಿಟ್ಕೊಂಡು ನಾವು ಈ ಒಂದು ಆ, ಈ ಗಣೇಶ ಮೂರ್ತಿಯಲ್ಲಿ ಬಿಂಬಿಸಿರುವಂಥದ್ದು. ಆ, ಇದರ ಜೊತೆಗೆ ಆ, ಶಾಲೆಯಲ್ಲಿ ಮಕ್ಕಳಿಗೆ ಕ್ರಿಯಾತ್ಮಕ ಆ, ಏನು ಶಕ್ತಿಯನ್ನು ಮೂಡಿಸ್ಲಿಕ್ಕೋಸ್ಕರ ಆ, ಮಕ್ಕಳು ಮತ್ತು ಪೋಷಕರು ಸೇರಿ ಆ, ಆ, ವಿಧ ವಿಧವಾದಂತಹ ಗಣೇಶ ಮೂರ್ತಿಗಳನ್ನು ಮಾಡ್ಕೊಂಡು ಬರಬೇಕು ಅಂತೇಳಿ ಹೇಳಿದ್ವಿ. ಆ, ಆ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಇವತ್ತು ಹಲವಾರು ರೂಪದಲ್ಲಿ ಗಣೇಶ ನಮ್ಮಲ್ಲಿ ನಮ್ಮ ಶಾಲೆಯಲ್ಲಿ ಆ, ಒಂದು ರೂಪವನ್ನು ತಾಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ಆ, ಹ- ಹಲವಾರು ನೂರಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳಿರುವಂಥದ್ದು. ಇದು ಆ, ಪರಿಸರ ಸ್ನೇಹಿ ಗಣೇಶಗಳನ್ನು ಮಾಡಿರುವಂಥದ್ದು. ಅದರಲ್ಲೂ ಕ್ರಿಯಾಶೀಲತೆಯನ್ನು ಮೂಡಿಸೋ ದೃಷ್ಟಿಯಲ್ಲಿ ನೋಡೋದಾದರೆ ಆ, ಗಣೇಶ ಮೂರ್ತಿ ಹಲವಾರು ಆ, ನಮ್ಮ ದಿನನಿತ್ಯದಲ್ಲಿ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿ ಮಾಡಿದ್ದಾರೆ. ಮುಖ್ಯವಾಗಿ ಆ, ಜೇಡಿಮಣ್ಣು ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಪರಿಹರ ಪರಿಸರ ಸ್ನೇಹಿ. ಹಾಗೆ ಕೂಡ ಆ, ಈ ನೋಡೋದಾದರೆ ಎಲೆಗಳನ್ನು ಉಪಯೋಗಿಸಿ ಮಾಡಿದ್ದಾರೆ. ಹಾಗೆ ಕೂಡ ಆ, ಹಲವಾರು ಕಾಳುಗಳನ್ನು ಉಪಯೋಗಿಸಿ ಮಾಡಿರುವಂಥದ್ದು, ಹಾಗೆ ತರಕಾರಿಯನ್ನು ಉಪಯೋಗಿಸಿರುವಂಥದ್ದು, ಹಾಗೆ ಮಣಿಗಳನ್ನು ಉಪಯೋಗಿಸಿ ಮಾಡಿದ್ದಾರೆ. ಹಾಗೆ ಕೂಡ ಈ ಏನು ಡ್ರೈ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಉಪಯೋಗಿಸಿ ಮಾಡಿದ್ದಾರೆ. ಹಾಗೆ ಕೂಡ ಈ ಆ, ಸಮುದ್ರದಲ್ಲಿ ಸಿಗುವಂತಹ ಶೆಲ್ಗಳಿಂದನೂ ಕೂಡ ಹಲವಾರು ಮೂರ್ತಿಗಳು ಮೂಡಿ ಬಂದಿವೆ. ಇನ್ನೂ ಆ, ಒಂದು ಏನೋ ಒಂದು ಆಸಕ್ತಿದಾಯಕವಾದಂತಹದ್ದು ಇಲ್ಲಿ ಮಾಡಿರುವಂಥದ್ದು ಏನು ಮ್ಯಾಥಮ್ಯಾಟಿಕ್ಸ್ ಕಾನ್ಸೆಪ್ಟನ್ನು ಗಣೇಶ ಮೂರ್ತಿಗಳ ಮೂಲಕ ಕಲಿಯುವಂಥದ್ದು ಕೂಡ ನಡೀತಾ ಇದೆ. ಇದೆಲ್ಲವನ್ನ ನಾವು ತಂದಿರೋದು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಆ, ಬಿಂಬಿಸಿರುವ ಹಾಗೆ ಮಕ್ಕಳಿಗೆ ಏನು ಆ, ಪಾಠದ ಜೊತೆಗೆ ಜೀವನ ಕೌಶಲ್ಯವನ್ನು ಕಲಿಸುವಂಥದ್ದು, ಹಾಗೆ ಪೋಷಕ ಮತ್ತು ಮಗುವಿನ ಆ, ಏನು ಬಾಂಡಿಂಗ್ ಇದೆ ಅದನ್ನು ಸ್ಟ್ರೆಂಥನ್ ಮಾಡುವಂಥ ಕೆಲಸವನ್ನು ನಮ್ಮ ಶಾಲೆಯಲ್ಲಿ ಮಾಡ್ತಾ ಇರೋದು ತುಂಬ ಖುಷಿ ಕೊಟ್ಟಿದೆ. ಈ ಸಾರಿಯ ಗೌರಿ ಗಣೇಶ ಹಬ್ಬದಲ್ಲಿ ತಮ್ಮೆಲ್ಲರಿಗೂ ಆ, ಒಂದು ನನ್ನ ಕಳಕಳಿಯ ಮನವಿ ಏನಂದರೆ, ಪರಿಸರ ಸ್ನೇಹಿ ಗಣಪತಿ ವಿಗ್ರಹಗಳನ್ನು ಉಪಯೋಗಿಸಿ ಈ ನಮ್ಮ ಏನು ನಾವು ಮುಂದಿನ ಜನರೇಷನ್ಗೆ ಬಿಟ್ಟು ಹೋಗಿರ್ ಹೋಗ್ಬೇಕಾಗಿರುವಂತಹ ಈ ಒಂದು ಗ್ರಹವನ್ನು, ನಮ್ಮ ಭೂಮಿ ಗ್ರಹವನ್ನು ಹೆಚ್ಚು ಆ, ಏನು ಸೂಕ್ತವಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಧನ್ಯವಾದಗಳು.